నాకు గుర్తిಲ್ಲ స్వామి.
ನನ್ನ ಮಕ್ಕಳು ತೋರು ನನಗೆ ಗೊತ್ತಿಲ್ಲ.
ಹಾ ಅಲ್ಲ
ಅಯ್ಯೋ
ಕತೆ ಮಾಡಲ್ವಲ್ಲ ನಾವು.
ಅಲ್ಲ ಏನೇನಾ ನೋ ಈ ತರ ಮಾಡ್ಬೋದೇನ ನೀನು?
ಯಾರನ್ನ
ಆ ನಮ್ಮ ಅಪ್ಪನಿಗೆ ಏನೇನು ಹೇಳಿರೋದು ನೀನು ನನ್ನ ಬಗ್ಗೆ?
ಏನ್ ಹೇಳಿದ್ರು?
ನೆನ್ನೆ ಹೇಳಿರೋದು ನೈಟು, ನೈಟಿಂದ ನನಗೆ ನಿದ್ದೆ ಇಲ್ಲ ನಾನು.
ಹಾ, ರಾತ್ರಿ ಹೇಳಿದ್ರು.
నాకేళ్ళనా నేను ఆంధ్ర
ಕನ್ನಡ ಮಾತಾಡೋಣ, ಕನ್ನಡ ಬರ್ತಾ
ಕನ್ನಡ ಮಾತಾಡೋ.
కన్నడ నాకు గుర్తిಲ್ಲ స్వామి, నాకు గుర్తిಲ್ಲ స్వామి.
ಇತ್ತಾನೆ ನೋ ಮಾತಾಡೋಣ. ರಾತ್ರಿ ಹೇಳಿದ್ಯಾ
ರಾತ್ರಿ ನಮ್ಮಪ್ಪಗೆ ಏನ್ ಹೇಳಿದ್ಯಾ?
నో నాకు అసలు ఆంధ్ర నా
ಎಣ್ಣೆ ಕುಡಿತಾನೆ ನೋ ಎತ್ತಣ ನೀನು ಈ ಥರ ಎಲ್ಲ ಮಾಡ್ಬೋದಾ?
ನಮ್ಮಪ್ಪಗೆ ಏನ್ ಹೇಳಿದ್ ನೀನು? ಎಣ್ಣೆ ಕುಡಿತಾರೆ, ಬೀಡಿ ಕುಡಿತಾರೆ, ಸಿಗರೇಟ್ ಕುಡಿತಾರೆ ಅಂತ ರಾತ್ರಿಯಿಂದ ಎಲ್ಲ ನಮ್ಮನ್ನು ಹೊಡೆದು ಮನೆಯಿಂದ ಆಚೆ ಹಾಕಿದ್ದಾರೆ.
ಹಾ ಸಿಗರೇಟ್ ಕುಡಿತಾರೆ ಅಂತ ರಾತ್ರಿಯಿಂದ ಹೊಡಿತಾವ್ರ ನಮ್ಮನ್ನ ಮನೇಲಿ, ಆಚೆ ಹಾಕವ್ರೆ.
ಎಂತ ಕೆಲಸ ಮಾಡ್ಬೋದ?
ఏ స్వామి నాకు ಇಲ್ಲ తెలుసు స్వామి, నేను ఆంధ్ర ಅವನೇ.
ನೋ ಅಣ್ಣ ನೋ ಏ ಏನೇನ ಪಕ್ಕ ಹಾ ಎತ್ತ
లేదు, నువ్వే చెప్పింది. ಏನ್ ಹೇಳಿದ್ದು?
రానా నేను ఆడగితే నాన్న నాకు అసలు ఆంధ్ర కొత్తనా, ఈ చింతామణి కొత్త.
ಅಣ್ಣ.
లేదు లేదు, నువ్వే ನೀನೇ ಹೇಳಿದ್ದು.
అమ్మ తోడు నా బిడ్డలతో నేనా, అమ్మ తోడు నా బిడ్డలతో నేనా.
ఆ నువ్వే చెప్పింది. ఆగా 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 నువ్వే చెప్పింది.
ನೋ ಈ ತರ ಮಾಡ್ಬಾರ್ದಪ್ಪ ನೀನು.
ఏ స్వామి నాకు చూడు
ತಪ್ಪು ತಪ್ಪು ಒಪ್ಕೊಂಬಿಡು, ತಪ್ಪು ಒಪ್ಕೊಂಬಿಡು, ನೀನು ಈ ಥರ ಎಲ್ಲ ಮಾಡಬಾರ್ದು.
ಇಲ್ಲ, ನೀನೇ ಹೇಳಿದ್ದು.
లేనా, నేను వచ్చింది ఈరోజే ఊరికే
లేదు, ಇಲ್ಲಣ್ಣ, ನೀನೇ ಮಾಡಿದ್ದು.
మదనపల్లి నాదే.
ಏ ಇವಾಗ ಏನು ಮಾಡೋಣ, ಏನು ಮಾಡೋಣ ಇವಾಗ?
ಹಾ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಕಂಪ್ಲೇಂಟ್ ಕೊಡ್ತೀವಪ್ಪ ಪೊಲೀಸ್ ಸ್ಟೇಷನಲ್ಲಿ. ಬಾ ಬಾ ಸ್ಟೇಷನ್ಗೆ ಹೋಗ್ಬಿಟ್ಟು
పద
ಹಾಂ,
ಫೋನ್ ಹಾಕು ಎಸ್ ಐ ಸರ್ಕ
ಎಸ್ ಐ ಫೋನ್ ಹಾಕ್ಲಾ?
పద.
ಹಾಕು, ಇರು ಇಲ್ಲೇ ಇರು, ಫೋನ್ ಹಾಕು.
ಇರು ಇರು, ಎಸ್ I phone ಹಾಕ್.
ಫೋನ್ ಹಾಕಿಂದ ಫೋನ್ ಹಾಕಿ ಮಾತಾಡು. ಇವತ್ತು ಅಣ್ಣನ ನಾವು ನಮ್ಗೆ ಮೋಸ ಆಗೈತೆ, ರಾತ್ರಿಯಿಂದ ನಿದ್ದೆ ಇಲ್ಲ, ನೀನು ಹಂಗೆಲ್ಲ ಹೇಳ್ಬಿಟ್ರೆ ಹೆಂಗೆ ಮನೇಲಿ?
లే రాత్రి వచ్చింది మైసూరు నుంచే.
ಹಾಂ ಲಾಕೋ
ಇದೇನು ಇದು ಲಾಕು? ಹಾಂ ಹಾಂ ಕೊಡು.
ಅವ್ರು ಹಿಂಗಾಗ್ತೈತೆ ನೋಡು. ಅಲ್ಲ ಅಣ್ಣ ಈ ಥರ ಎಲ್ಲ ಮಾಡೋದು ತಪ್ಪು ಅಣ್ಣ,
నా లేనా
ಹಲೋ ಸರ್, ನಮಸ್ತೆ ಸರ್.
ತಪ್ಪು ನಿಜವಾಗ್ಲು.
మైసూరు ఉండునా, మైసూరు నుంచి రాత్రి వచ్చింది.
ಭಾಷಾ ಭಾಷಾ
ಸರ್ ನಮಸ್ತೆ ಸರ್.
ಹಾಂ
ಹಾಂ ಸರ್, ಇಲ್ಲಿ ಕೊಟ್ಟರು ಮಾತಾಡಿ.
ಏಯ್ ಈ ಅಣ್ಣ ಭಾಷಾ ಮಧು ಅನ್ಸುಗಳೆಲ್ಲ ಇಟ್ಕೊಂಡವ್ರು ಅಂತೇಳು.
ಹಾಂ ಸರ್, ಮಧು
ಹೆಸರು ನಿಮ್ಮ ಹೆಸರು?
ಹಾಂ
ಮಧು ಹಾಕ್ತಾರೆ, ಭಾಷೆ
ನಿಮ್ಮ ಹೆಸರು
ಮೈ ಮೈಸೂರು
ಹಾಕ್ತಾರೆ.
ಅಲ್ಲ ನಾ ಹೆಸ್ರೇನು ನಿನ್ನ ಹೆಸರು?
ಹಾಂ
ಹೆಸರು ನೀ ಪೇರೇಮೆ?
ಹಾಂ ಸರ್, ಹಾಂ
ఇస్మాయిల్.
ಇಸ್ಮಾಯಿಲ್ ಅಂತ ಮಾತಾಡಿ,
ಇಸ್ಮಾಯಿಲ್ ಸರ್ ಮಾತಾಡಿ ಸರ್. ಸ್ಟೇಷನ್ ಹತ್ರ ಹೋಗ್ಬೇಕಂತ
హలో సార్. హలో
ಕರೆಕ್ಟಾಗಿ ಮಾಡಿಕೊಡು ಇಸ್ಮಾಯಿಲ್ ಸರ್.
రాత్రి చూడు, రాత్రి వచ్చిండు నేను మైసూరు నుంచి.
నువ్వు ಕನ್ನಡ ಬರಲ್ಲ ನಿಂಕ?
నా లేదు సార్, నాకు రాత్రి వచ్చింది కదా పదకొండు.
ಸರ್. ನಮಸ್ತೆ ಸರ್. ಹಾಂ ಸರ್ ಮಾತಾಡಿ. Ismail Ismail sir,
Hello sir. Hello
ಮಾತಾಡೋಣ. ಹಲೋ ಅಣ್ಣನ.
ಜೋರಾಗಣ.
ಹಲೋ ಹಾಂ ಸರ್, ನಾನಲ್ಲ ಇಸ್ಮಾಯಿಲ್, ನಾನಲ್ಲ, ಕೊಡ್ತೀನಿ ನೋಡಿ ಅವ್ರಿಗೆ.
ಹಲೋ,
ನೀವು ಜೋರಾಗಿ ಮಾತಾಡೋಣ, ನೀವು ಮಾತಾಡ್ತಾವ್ರೆ.
హలో సార్.
ಹಲೋ ನಮಸ್ತೆ ಸರ್ ಅನ್ನು, ನಮಸ್ತೆ ಸರ್ ಅನ್ನು,
ನಮಸ್ತೆ ಸರ್ ಅನ್ನು
హలో సార్
ನಮಸ್ತೆ ಸರ್ ಅನ್ನು.
ನಮಸ್ತೆ.
నమస్తే సార్.
ಇಲ್ಲೇ ಚಿಂತಾಮಣಿ, ಚಿಂತಾಮಣಿ ಅಂತ.
చింతామణిలో సార్.
ಹಾಂ, ಸ್ಟೇಷನ್ ಹತ್ರ ಬರ್ಬೇಕಂತ ಕೇಳು.
ಏನೇ ನಾನೇನು ಮಾಡಿಲ್ಲ ಅನ್ನು.
నేనేం ಮಾಡಿಲ್ಲ సార్,
ಸ್ಟೇಷನ್ ಹತ್ರ ಬರ್ಬೇಕಂತ ಕೇಳು.
ಹಾಂ ನಾನೇನು ಮಾಡಿಲ್ಲ,
ఏం ಕೆಲಸ ఏం ಮಾಡಿಲ್ಲ సార్.
ಏನು ಮಾಡಿಲ್ಲ ನಾನು.
ಸ್ಟೇಷನ್ ಹತ್ರ ಬರ್ಬೇಕಂತ.
ಅಂತ ಹೇಳು.
వస్తాను సార్ స్టేషన్ కాడికి.
ನಾನೇನು ಮಾಡಿಲ್ಲ, ಇವ್ರು ಪ್ರ್ಯಾಂಕ್ ಮಾಡ್ತಾವ್ರೆ ಅನ್ನು. ಅನು ನಾನ್ ಪ್ರ್ಯಾಂಕ್ ಮಾಡ್ತಾವ್ರೆ ಇವರು ಅನ್ನು.
ಇವ್ರೇನು ಮಾಡಿಲ್ಲ, ಪ್ರ್ಯಾಂಕ್ ಮಾಡ್ತಾವ್ರೆ, ಕಾಮಿಡಿ ಕಾಮಿಡಿ ಮಾಡ್ತಾವ್ರೇನು,
ಕಾಮಿಡಿ ಮಾಡ್ತಾವ್ರೆ ಇವರು ಅನ್ನು.
లేదు సార్, నేనేం మాడింది
ಕಾಮಿಡಿ ಮಾಡ್ತಾವ್ರೆ, ಕಾಮಿಡಿ ಮಾಡ್ತಾವ್ರೆ ಅನ್ನೋಣ.
ಕಾಮಿಡಿ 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 ಮಾಡ್ತಾವ್ರೇನು,
లేదు సార్. నేను
ಕಾಮಿಡಿ ಕಾಮಿಡಿ ಮಾಡ್ತಾವ್ರೆ ಅಂತೇಳು.
నాకేం అవసరం లేదు సార్. రవి సార్ ఫోన్ చేయి,
ಸರ್ ಸರ್
ಕಾಮಿಡಿ ಅಣ್ಣ ಇದು, ಕಾಮಿಡಿ చేస్తా ఉండేదా, కామెడీ చేస్తా ఉండేది.
రవి రవి సార్ ఫోన్ చేయి బా
ఇక్కడ చూడు, ఇక్కడ ఇక్కడ కెమెరా ఉంది.
చూడ కెమెరా చూడ, ఇది కామెడీ ఇది.
బా భయపెడతాడు.
ಪಕ್ಕ ಪಕ್ಕ ಏನೇನಾ?
ಏನು ಪಕ್ಕ ಏನು ಹೇಳಿದ್ದು? ಏನ ಬೆಳಿಗ್ಗೆನೆ ಹೇಳಿದ್ದು.
ಏನು
ಅಲ್ಲಣ್ಣ ಬಾ, ಬಿಸ್ಲು ಬೈಲ್ಕ ಬಿಸ್ಲಾಗ
ಇಲ್ಲಿ ಬಾ
ಏನು ಹೇಳು
ಬೇಡ.
ಹೇಳವ.
ಪಕ್ಕ ಏನೇನಾ?
ಪಕ್ಕ ಏನ ಪ್ಲೇಸ್ ಪ್ರೈಸ್ ಕರೆಕ್ಟ್.
ಅಪ್ಪ?
ಅಲ್ಲಣ್ಣ ಮನೆಯಲ್ಲಿ ನಮ್ಮ
ಓಟಣ ಅಪ್ಪ.
ಮನೇಲಿ ಅಲ್ಲ ಏನು
ಮನೆಯಲ್ಲಿ ಏನ್ ಹೇಳಿರೋದು ನೀವು? ನಮ್ಮ ಅಪ್ಪನಿಗೆ ಏನ್ ಹೇಳಿರೋದು?
ಯಾವ ಮನೆಯಲ್ಲಿ?
ಆ ನಮ್ಮ ಅಪ್ಪನ್ ನಿಮ್ ಫ್ರೆಂಡಾ?
ಯಾವ ಮನೆಯಲ್ಲಿ?
ಏನ ಏ ಬೆಳಿಗ್ಗೆ ನೋಡಿದ್ ನಾನು.
ಹೋಟ್ಲು ಮುಂಜಾನೆ,
ಹೋಟ್ಲು
ಏನ ಏನ
ಹೋಟ್ಲು ಮುಂಜಾನಪ್ಪ ಎಲ್ಲಪ್ಪ ಮಗನ ಏನಂತ?
ಅದೇ ಹೋಟ್ಲ್ ಹತ್ರನೇ ಹೇಳಿರೋದು ನೀನು, ನಂಗೆ ಗೊತ್ತಾಯ್ತು.
ನಂಗೆ ಗೊತ್ತಾಯ್ತು, ನೀವೇ ಕರೆಕ್ಟಾಗಿ.
ನಾನು ಸಿಗರೇಟ್ ಕುಡಿತೀನಿ, ಬೀಡಿ ಕುಡಿತೀನಿ, ಡ್ರಿಂಕ್ಸ್ ಮಾಡ್ತೀನಿ.
ದೇವರಾಣಿಗೂ ನನ್ನ ಮಕ್ಕಳು ತೋರು ನನಗೆ ಗೊತ್ತಿಲ್ಲ.
ಹಾ ಮಾಡ್ತೀನಿ.
ದೇವರಾಣಿಗೂ ನನ್ನ ಮಕ್ಕಳು ತೋರು ನನಗೆ ಗೊತ್ತಿಲ್ಲ ಸ್ವಾಮಿ.
ಹಾ ಅಲ್ಲ ಹೇಳಿದ್ರೆ ಹೆಂಗಣ್ಣ, ನಮ್ಮ ಮನೆಯಲ್ಲಿ ರಾತ್ರಿಯಿಂದ
ನೀವು ನೀವೇ ಬೆಳಗ್ಗೆದು
ಅಣ್ಣ
ನಿದ್ದೆ ಇಲ್ಲ, ರಾತ್ರಿಯಿಂದ ನಿದ್ದೆ
ಏನ್ ಹೇಳಿದ್ದು?
ಏನಂತ
ಇಲ್ಲಣ್ಣ.
ನೀವೇ ಹೇಳಿದ್ದು ಬೀಡಿ
ನೋ
ನಾ
ಕುಡಿತಾನೆ ನಿಮ್ ಮಗ, ಸಿಗರೇಟ್ ಕುಡಿತಾನೆ,
ಆ ನೋಡು, ನೋಡಿರೋನ್ ಹೇಳ್ತಾ ಇದ್ದಾನೆ.
ದೇವರಾಣಿಗೂ ನನ್ನ ಮೇಲೆ ಯಾಕೆ ಬರ್ತೀನಪ್ಪ?
ನೀವೇ ಹೇಳಿದ್ದು.
ಇಲ್ಲ ಸ್ವಾಮಿ.
ಎಲ್ ನೋಡ್ದೆ ನೀನು?
ಬೆಳಗ್ಗೆ ಆರು ಗಂಟೆ ಬಂದ್ ಮನೆಗೆ ಹೇಳೋಣ.
ಅಯ್ಯೋ, ಯಾವ ಮನೆನಪ್ಪ?
ನೀವೇ ಹೇಳಿದ್ದು.
ಅಣ್ಣ ಈ
ಅಯ್ಯೋ,
ಇಂಥ ಕೆಲಸ
ತರ
ಯಾಕ
ಮಾಡ್ಬಾರ್ದು ನಾವು, ಇಂಥ ಕೆಲಸ ಮಾಡಿದ್ರೆ
ಇಂಥ ಕೆಲ್ಸ ಮಾಡ್ಬಾರ್ದು ನಿಜವಾಗ್ಲು. ನಿಜವಾಗ್ಲು ಇದು ತಪ್ಪನ್ಸೈತೆ, ಏನ್ ಅನ್ಸೈತೆ?
ನನಗೆ ನೋಡು ಕಾಲು ನೋವು.
ಕಾಲ್ ನೋವು ಇಲ್ಲಣ್ಣ. ಇವಾಗ ನನಗೆ ಏನಾಯ್ತು,
ಏ ಮನೆಗೆ ಏನ್
ನಾನೇನು
ಮನೆಯಿಂದ ರಾತ್ರಿ
ಪರಿಸ್ಥಿತಿ, ಮನೆಗೆ ಏನ್
ಮಾಡಿದ್ನಪ್ಪ?
ರಾತ್ರಿ ಪರಿಸ್ಥಿತಿ, ರಾತ್ರಿಯಿಂದ ನಿದ್ದೆ ಇಲ್ಲ ಗೊತ್ತಾ?
ಪರಿಸ್ಥಿತಿ ನಮ್ಗ?
ಮನೆಯಲ್ಲಿ ಬೈದು ಒಯ್ದ್ರು. ಇರೋಣ,
ಇರೋಣ ಒಂದ್ ನಿಮಿಷ.
ನಮ್ಮ ಹೆಂಗಸ್ರು ಅವರ ಬಸ್ ಸ್ಟ್ಯಾಂಡಾಗ.
ನಿನಗ್ ನಗು ಬರ್ತೈತೆ, ನಿಂಗ್ ನಗು ಬರ್ತೈತೆ ನೋಡಿ,
ಹಾಂ, ಅಲ್ಲ, ನಮ್ಮ ಹೆಂಗಸ್ರು ಕರ್ಕೊಂಡವ್ರು.
ನೀವು ನಗಿತಾ ಇದೀರ ನೋಡಿ.
ನಾನೇನು ಮುಗಿಲೆ, ನಾನು ಬಾಧ ನಂದು ಕಾಲು ನೋವು ಎಲ್ಲಿ ಹೋಗಲಿ?
ಈ ತರ ಮಾಡ್ಬೋದಾ ನೀವು?
ನಿಮ್ಮ ಮನೆ ನೋಡಿದ್ದೀನಾ?
ಕಾಲ್ ನೋವಣ, ನಿನ್ ಮನೇಲಿ ಏನಕ್ಕೆ ಕೇಳ್ದೆ ನಮ್ಮ ಅಪ್ಪನ ಹತ್ರ?
ನೀವ್ ಹೇಳೋದ್ ಕರೆಕ್ಟಾ?
ನಾನೇನು ಹೇಳ್ತೀನಪ್ಪ?
ಅಲ್ಲ, ಬೀಡಿ ಸಿಗರೇಟ್ ನಾವೇ ಹುಡುಗರು ಬೀಡಿ ಕುಡಿತೀರಾ?
ಅಲ್ಲ, ನಾನು ಕುಡಿತೀನಾ?
ಬೀಡಿ ಕುಡಿತೀರಾ ನೀವು?
ನಿಂತ್ಕೊ ಓಡಾಡೋಕ್ಕಾಗೋದಿಲ್ಲ ಸ್ವಾಮಿ.
ಅಣ್ಣ ನಿಜವಾಗ್ಲು ಇನ್ನೊಂದ್ಸಲಿ ಹಿಂಗ್ ಹೇಳಕ್ ಹೋಗ್ಬೇಡ್ರಿ ಎಲ್ಲೂನು ನೀವು.
ದೇವರಾಣೆ ದೇವರಾಣೆ ಆಗ್ತಾ ಇಲ್ಲ.
ಕಾಲ್ ಬಿಡಿ, ಒಳ್ಳೇದದು ಏನೋ ಇದಾಗುತ್ತೆ. ಅಲ್ಲ ಈ ತರ ಹೇಳ್ಬೇಡ್ರಿ ಇನ್ನೆಲ್ಲೂ.
ನಾನೇನು ಹೇಳೋದಿಲ್ಲ.
ನಿಜವಾಗ್ಲು ತಪ್ಪು ಮಾಡ್ತಾ ಇದೀರ ನೀವು.
ಆಯ್ತು ಬಿಡೋಣ, ನಂದೇ ತಪ್ಪು.
ಅಲ್ಲ ನಮ್ಮ ನಮ್ಮ ಅಪ್ಪನ್ ಫೋನ್ ಮಾಡ್ಕೊಡು, ಮಾತಾಡ್ಲಿ.
ಫೋನ್ ಮಾಡು, ಏನಾದ್ರು ಫೋನ್ ಮಾಡು.
ಸುಳ್ ಸುಳ್ಳು ಹೇಳ್ಬಿಟ್ಟವ್ರು ಇವ್ರು. ಫೋನ್ ಮಾಡ್ಕೊಡ್ತೀನಿ, ಮಾತಾಡಿ.
ಯಾರಪ್ಪ?
ಮಾತಾಡ್ತೀರಾ?
ಅಲ್ಲ, ಯಾರು ಹೇಳಿದ್ದು? ನನ್ನ ಮೇಲೆ ಬರ್ತಾ ಇದ್ದೆ.
ಹಾ
ಇವಾಗ ಕೆಲಸ ಮುಗಿಸ್ಕೊಂಡು ನಾನು ಬ ನಾನೇನಕ್ಕೆ ಬರಲಿ?
ನೀವ್ ಹೇಳಿದ್ದಲ್ಲ ಬೆಳಗ್ಗೆ ಬಂದು ಬೀಡಿ ಕುಡಿತೀರಾ ಸಿಗರೇಟ್ ಕುಡಿತೀರಾ ನಿಮ್ ಮಗ ಅಂತ.
ಹೋಟ್ಲಾಗಿದ್ದೆ, ಸಾಯ್ತಾ ಇದ್ದೆ.
ನೋ ನಿಜವಾಗ್ಲು
ಅಯ್ಯೋ
ಸುಳ್ಳು ಹೇಳ್ಬೇಡ
ರಾತ್ರಿಯಿಂದ ನಿದ್ದೆ ಇಲ್ಲ ಅಣ್ಣ ನಾವು.
ದೇವರಾಣೆ ಅಲ್ಲ, ನಮ್ಮ ಮಕ್ಕಳ ಗಂಡು ಮಗು ಹೆಣ್ಮಗು, ನನ್ನ ಮಕ್ಕಳ ರಾಣಿ ನಿಮ್ಮ ಮನೇನು ನೋಡಿಲ್ಲ, ಯಾರ ಮನೇನೂ ನೋಡಿಲ್ಲ.
ಅಣ್ಣ, ದೇವ್ರ ಒಳ್ಳೇದ್ ಮಾಡ, ಸುಳ್ಳು ಹೇಳ್ಬೇಡ. ಹೆಂಗೆ ಸುಳ್ಳು ಹೇಳ್ತಾವನ್?
ಅಯ್ಯೋ
ಏನ್ ಹೇಳಿದ್ ಬೆಳಗ್ಗೆ?
ಹೆಂಗ ಏ ಏನಣ್ಣ ಪಕ್ಕ?
ಬೆಳಗ್ಗೆ ಪಕ್ಕ ಹೇಳು, ಪಕ್ಕ ಹೇಳು,
ಬಾ, ಹೋಟ್ಲ್ ಹತ್ರಕ್ಕೆ ಬಾ. ಏನು ಕೆಲಸ ಮಾಡ್ತೀನೋ ನೋಡಿ.
ಪಕ್ಕ ಏನ್ ಹೇಳಿದ್ದು?
ರಮೇಶ್ ಅಣ್ಣ ಇಲ್ಲ,
ಬೇಕಾದ್ರೆ ಆ ಐನ ಕೇಳು, ಬೇಕಾದ್ರೆ ಐನ ಕೇಳು, ಬರ್ತಾನೆ.
ಅಣ್ಣ ಊಟ ತಿಂದ್ರಾ? ಊಟ ತಿಂದ್ರಾ?
ಬೆಳಗ್ಗೆ ಟಿಫನ್ ಮಾಡಿದ್ದೆ.
ಸರಿ ಅಣ್ಣ.
ಅಲ್ಲಣ್ಣ, ನೀನ್ ಮಾಡ್ತಾ ಇರೋದ್ ಸರಿನಾ?
ಯಾಕೆ
ಅಲ್ಲ, ನಾನ್ ಡೈಲಿ ಬರ್ತೀನಿ, ನಾನ್ ಸಿಗರೇಟ್ ಹೊಡಿತೀನಿ, ಅದು ಇದು ನಮ್ಮ ಅಪ್ಪನಿಗೆ ಹೇಳಿದ್ಯಲ್ಲ.
ಹ್ಮ್
ನಾನಾ ನೀನ್
ಹಾ
ಹ್ಞೂ ಅಣ್ಣ.
ಯಾರಂತಾನೆ ಗೊತ್ತಿಲ್ವಲ್ಲ ನನಗೆ.
ಅಲ್ಲ ನೋವು, ಈ ತರ ಮಾಡ್ಬಾರ್ದು ನೋಡಿ, ಹೇಳ್ತೀನಿ.
ಇಲ್ಲ, ನೀನೇ ಹೇಳಿದ್ದಣ್ಣ.
ಇವು ಈ ಎಣ್ಣೆನೋ ಕರೆಕ್ಟ್ ಆಗಿ ನೋಡು.
ಈ ಎಣ್ಣೆ ಈ ಎಣ್ಣೆ ಈ ಎಣ್ಣೆನಪ್ಪ ಕಲ್ಲಂಗಡಿ ಮಾಡಿದ್ದು, ಈ ಎಣ್ಣೆ ಈ ಎಣ್ಣೆ ಹೇಳಿದ್ದು.
ಓಯ್ ನಾವ್ ಯಾಕಪ್ಪ, ನೀ ಯಾರಂತಾನೆ ಗೊತ್ತಿಲ್ಲ.
ಅಲ್ಲಣ್ಣ, ಕಲ್ಲಂಗಡಿ ತಿನ್ನಕ್ ಬರ್ತಾರ ನಮ್ಮ ಅಪ್ಪನು, ನೀನ್ ಈ ತರ ಹೇಳೋದು ಸರಿನಾ?
ಏ ನಾನು ಇವತ್ತೇ ಗುರು ಇಲ್ಲಿ ಹಾಕಿರೋದು ಗಾಡಿ, ನಾವೆಲ್ಲ
ಈ
ಈ ತರ ಹೇಳ್ಬಾರ್ದು
ಹಾಕೋದು.
ಅಣ್ಣ, ಇದೇ ಶರ್ಟ್ ಇದೇ ಪ್ಯಾಂಟ್ ನೀನ್ ಹಾಕೊಂಬಂದಿದ್ದು ನಾನು ನೋಡಿದ್ದೀನಿ ಕಣ್ಣಾರ.
ನಿಜವಾಗ್ಲು. ಅಲ್ಲ, ಸಿಗರೇಟ್ ಹೊಡಿತೀನಿ, ಎಣ್ಣೆ ಹೊಡಿತೀನಿ, ಅದು ಇದು ಅಂತ ಹೇಳಿದ್ಯಲ್ಲ, ಹೆಂಗೆ ನೀನು
ಏ ಇಲ್ಲಪ್ಪ, ಆ ಥರ ನಾ ಎಲ್ಲಿಲ್ಲ ಯಾರಿಗೂ.
ನೀವು
ಇಲ್ಲ,
ನಾವ್ ಆ ಥರ
ಹೇಳಿದೆಲ್ಲ
ಹೇಳಿದ್ದೆ ಅಣ್ಣ.
ಜನನೇ ಇಲ್ಲ.
ಅಲ್ಲಣ್ಣ, ನೀನ್ ಈ ತರ ಮಾಡೋದ್ ಸರಿನಾ?
ಈ ತರ ಮಾಡೋದ್ ಸರಿನಾ?
ಎಲ್ಲ ಕೇಳಿ ನೋಡಿ,
ಹಾ,
ಏ ಕರೆಕ್ಟ್ ಆಗಿ ಹೇಳ, ಈ
ನಾನು ಆ ಥರ ಮಾತಾಡ
ರಾತ್ರಿಯಿಂದ ರಾತ್ರಿಯಿಂದ ನನ್ಗೆ ನಿದ್ದೆ ಇಲ್ಲ ಅಣ್ಣ, ನಿಜ ಅಲ್ಲ.
ಎಣ್ಣ ಇಲ್ಲ, ರಾತ್ರಿಯಿಂದ ನಿದ್ದೆ ಇಲ್ಲ ನಂಕ.
ನಮ್ ತಾಯಿ ಏನಾಗ ನಾನ್ ಹಂಗೆಲ್ಲ ಹೇಳಲ್ಲ ಗುರು.
ನಮ್ಮ ಅಪ್ಪನು ನಿಜವಾಗ್ಲು ನಾನು ಇವಪ್ಪ ಒಂದ್ ಏಟ್ ಹೊಡ್ದಿಲ್ಲ, ರಾತ್ರಿ ಹೊಡೆದ್ಬಿಟ್ನು.
ಹಾ, ನಾವ್ ಆ ಥರ ಬುದ್ಧಿನೇ ಮಾಡಲ್ಲ.
ಅಣ್ಣ, ಇಲ್ಲ, ನೀನ್ ಮಾಡಿರೋ ಸರಿ ಇಲ್ಲ ಅಣ್ಣ.
ಅಲ್ಲ ನೋಡೋಣ ಅಣ್ಣ, ಇಲ್ಲ ಬಾಣ ಅವ್ರ ಹತ್ರ ಏನ್ ಕೇಳೋದ್ ಬಾಣ.
ಮಾಡ ಇಲ್ಲಿ ನೀನು.
ಅಲ್ಲಣ್ಣ, ಹಿಂಗೆ ಹಿಂಗ್ ಮಾಡೋದ್ ಸರಿನಾ ನೀನು?
ಆ ಥರ ಯಾರ ಹತ್ರನೂ ಮಾತಾಡಲ್ಲ ಗುರು. ನೀ ಯಾರಂತಾನೆ ಗೊತ್ತಿಲ್ವಲ್ಲ,
ಅಣ್ಣ, ಈ ಅಣ್ಣ ಹೇಳಿದ್ದಣ್ಣ ರಾತ್ರಿ.
ಅಲ್ಲ, ಈ ಹಣ್ಣು ನೋಡೋಣಂತೆ ನೋಡೋಣ.
ಅಲ್ಲಣ್ಣ, ನಾವು ಏನಾದ್ರೂ ಮಾಡ್ತೀರಿ, ಯಾಕಣ್ಣ ಮನೇಲಿ ಹೇಳ್ತೀಯಾ?
ನನ್ಗೆ ಈ ತರ ಮನೇಲಿ ಹೇಳಿದ್ರೆ ಏನಾಗ್ತೈತಣ್ಣ?
ನೀವ್ ಯಾರಂತಾನೆ ಗೊತ್ತಿಲ್ವಲ್ಲ ನನಗೆ.
ಇಲ್ಲ, ಸೀರಿಯಸ್ ನೀನೇ ಹೇಳಿದ್ದಣ್ಣ, ನೀನೇ ಹೇಳಿದ್ದು
ಈ ತರ ಹೇಳ್ಬಾರ್ದ ನೀನು.
ನಾನು ಯಾರಂತಾನೆ ಗೊತ್ತಿಲ್ಲ.
ಊಟ ಇದು ಇಲ್ಲಿ ಬಾರಲ್ಲಿ
ಊಟ ತಿಂದಿಲ್ಲ ನಾನು ರಾತ್ರಿಯಿಂದ. ನಾನು ನೀನ್
ಎಣ್ಣೆ ತಂದು
ಅಣ್ಣ.
ಮಾಡಿರೋದು ಇದ್ರಕ
ಏನೋ ಫೋನ್
ಹಿಂಗೆ ಎಣ್ಣೆ
ಇವಾಗ
ಕರ್ಕೊಂಡ್
ತಗೊಂಡವ್ರೆ.
ಅಣ್ಣ, ಇವಾಗ ಅವ್ರ ಅವ್ರ ಅಪ್ಪನೇ
ಇರೋದು
ನಮ್ಮ ಅಪ್ಪನೇ ಬರ್ತಾರ, ಹೇಳ್ತೀಯ ಮಾತಾಡ್ತೀರಾ?
ಬರ್ತಾರೆ, ಇವಾಗ ಮಾತಾಡಿ ಬಾಣ. ಅಂಗಡಿ ಹತ್ರ ಬಾಣ, ಬಾ, ಅಂಗಡಿ ಹತ್ರ ಬಾ.
ಮಾತಾಡಿ ಬೇಕಾದ್ರೆ. ನಾನು ಆ ಥರ ಮನುಷ್ಯನೇ ಇಲ್ಲ ಗುರು.
ಆ ತರ ಮಾಡ್ಬೋದಾ ನೀವೇ ಹೇಳಿ?
ನೀವ್ ಹೇಳಿ.
ಆ ದೊಡ್ಡವರಾಗಿದ್ದೀರಾ.
ಮನೇಲಿ ಬರೋ ಅಂದ್ಬಿಟ್ರು, ಹೋಗ ಮನೆಯಿಂದ ಆಚೆ, ನೀನು ಈ
ಹಾ
ಮನೆಯಿಂದ ರಾತ್ರಿಯಿಂದ
ವಯಸ್ಸಿಗೆ ಎಣ್ಣೆ
ನಾವ್ ಆ ಥರ
ನಿದ್ದೆ ಇಲ್ಲ ಅಣ್ಣ.
ನೋಡೋಣ,
ಗುರು, ನಾ ಆ ಥರ ಜನನೇ ಇಲ್ಲ ಗುರು, ದೇವ್ರಾನೆಗೂ
ಅಣ್ಣ, ಈ ಎಣ್ಣೆ ಹೇಳಿದ್ದು ನಾನ್ ನೋಡ್ದೆ ರಾತ್ರಿ.
ಆ ಎಣ್ಣೆ ಅಂತ ನೋಡಿ ಎಲ್ಲ ಹೇಳ್ತೀರ, ನನ್ಗೆ ಎಷ್ಟು ಬೇಜಾರಾಗ್ತೈತೆ.
ನಾನ್ ಆ ಥರ ಮನುಷ್ಯನೇ ಇಲ್ಲ. ನೀವ್ ಯಾರಿಗಾದ್ರೂ ಕೇಳಿ ನೋಡಿ ಇಲ್ಲಿ.
ಇಲ್ಲ ಇಲ್ಲ ಇಲ್ಲ, ನೀನೇ ಹೇಳಿದ್, ನಾನ್ ನೋಡಿದ್ದೀನಿ ಅಣ್ಣ.
ಅಲ್ಲ ನಾವು ಏ ನಮ್ಮ ಅಪ್ಪಗೆ ಫೋನ್ ಮಾಡಪ್ಪ, ನಮ್ಮ ಅಪ್ಪಗ್ ಫೋನ್ ಮಾಡು
ಫೋನ್ ಮಾಡು ಅಣ್ಣ, ಅವ್ರ ಅಪ್ಪ
ಇಲ್ಲ
ಅಣ್ಣ.
ನಂಬರ್ ಐತಲ್ಲ, ಫೋನ್ ಮಾಡು.
ಗುರು, ನಾನ್ ಆ ಥರ ಮಾತಾಡಲ್ವಲ್ಲ ಯಾರ ಹತ್ರನೂ.
ಅಲ್ಲಿ ಅಲ್ಲಿ
ಅಣ್ಣ ನೀನೇ ಫೋನ್ ಮಾಡಿ ಬನ್ನಿ, ಅಲ್ಲಿ ಮಾತಾಡೋಣ. ಅವ್ರೇನೋ ವ್ಯಾಪಾರ ಮಾಡ್ತಾವ್ರ,
ಸುಮ್ನೆ ನಿಮ್ದು ವ್ಯಾಪಾರ ಇದಾಗುತ್ತೆ ನಡಿ.
ನಾನು ಹೇಳ್ತೀನಿ ರೀ, ಅಯ್ಯೋ ಇರ್ಲಿ, ನಾವ್ ಆ ಥರ ಮಾತೇ ಆಡಲ್ವಲ್ಲ ಯಾರ ಹತ್ರನೂ.
ಅಲ್ಲ ಅವ್ರೇನೋ ವ್ಯಾಪಾರ ಮಾಡ್ತಾವ್ರ, ಬನ್ನಿ ಅಣ್ಣ. ಅಲ್ಲ ನೀವು ನಿಮ್ಮ ಹತ್ರ ಫೋನ್ ನಂಬರ್ ಇದೆಯಲ್ಲ, ನೀವೇ ಕಾಲ್ ಮಾಡಿ ನಮ್ಮ ಅಪ್ಪಗೆ.
ನೀನೇ ಹೇಳಿ, ನಾನ್ ನೋಡ್ದೆ.
ನಿಮ್ಮ ಅಪ್ಪ ನಂಬರ್ ಯಾವ್ದನ್ನ ಅಂತ ಗೊತ್ತಿಲ್ವಲ್ಲ ಗುರು
ಸುಮ್ನೆ ಯಾಕ
ನೋ ನೀನು ಮಾಡೋಣ, ನಾವು ಕಲ್ಲಂಗಡಿ ತಿನ್ನಕ್ ಡೈಲಿ ಬರ್ತಾರ.
ನಮ್ಗೆ. ನಾವ್ ಕಲ್ಲಂಗಡಿ ಕಟ್ಟೆ ಮಾಡಲ್ವಲ್ಲ, ನಾವು ಕಲ್ಲಂಗಡಿ ಕಟ್ಟೆ ಮಾಡಲ್ವಲ್ಲ ನಾವು.
ಅಲ್ಲ ತಗೊಂಡ್ ಹೋಗ್ತಾರ, ರಾತ್ರಿ ತಗೊಂಬಂದವ್ರೆ ಕಲ್ಲಂಗಡಿ ನಿನ್ನೆ. ನೀವ್ ಈ ತರ ಮಾಡ್ಬಾರ್ದು ಅಣ್ಣ, ಸೀರಿಯಸ್ ಆಗಿ.
ನಾವ್ ಆ ತರ ಜನನೇ ಇಲ್ಲ ಗುರು.
ಇಪ್ಪತ್ತು ರೂಪಾಯಿ ನೀನು ಕಲ್ಲಂಗಡಿ ವ್ಯಾಪಾರ
ಅಣ್ಣ ದೇವ್ರಣೆ ಅಣ್ಣ,
ನನ್ಗೆ ಎಷ್ಟು ಬೇಜಾರಾಯ್ತು ಗೊತ್ತಾ?
ಮಾಡ್ತೀಯಾ?
ನೀವೆಲ್ಲ ಯಾರಂತಾನೆ ಗೊತ್ತಿಲ್ಲ ನನಗೆ.
ಅಣ್ಣ ಭಗವಂತ ನಾಣೆ, ದೇವ್ರಣೆ ಆಗ ಭಗವಂತ ನಾಣೆ ಏನ್ ಹೇಳಿದ್ದಣ್ಣ.
ಅಯ್ಯ ನಮ್ಮೂರ್ ಮಕ್ಳನಾಗ ಅವ್ರು ಯಾರಂತಾನೆ ಗೊತ್ತಿಲ್ಲ.
ನೋಡೋಣ ನಾವು.
ನಿಮ್ಮ ಅಪ್ಪ ಬೇಕಾದ್ರೆ ಡೈರೆಕ್ಟ್ ಹಾಕರಿ ಗುರು, ನಾವ್ ಆತರ ಜನ ಅಲ್ಲ.
ಅಣ್ಣ ಅಣ್ಣ
ಅಲ್ಲ ಅಣ್ಣ, ನೀನೇ ಫೋನ್ ಮಾಡು,
ಅಣ್ಣ, ನೀನೇ ಹೇಳಿದ್ದು,
ಅಣ್ಣ ಆದಣ್ಣ
ಫೋನ್ ಮಾಡ್ಬಿಡು.
ನೀನೇ ಹೇಳಿದ್ದು,
ಅಣ್ಣ
ನನಗೆ ರಾತ್ರಿಯಿಂದ ನಿದ್ದೆ ಇಲ್ಲ, ತಲೆ
ನಾನ್ ನೋಡ್ದೆ.
ಅಣ್ಣ ಅಣ್ಣ
ಕೆಟ್ಟೋಗೈತಣ್ಣ ನೀನ್ ಮಾಡಿರೋ ಕೆಲ್ಸಕ್ಕ.
ನಿಮ್ಮ ಅಪ್ಪ ಅವ್ರ ನಂಬರ್ ಯಾರು?
ಅಣ್ಣ
ನಿಮ್ಮ ಅಪ್ಪ ತೋರ್ಸಿ ಯಾರಂತ ಅದ್ರ ಫೋಟೋದಲ್ಲಿ.
ನೋಡ್ಸೋದಲ್ಲ, ನೀನೇ ಕಾಲ್ ಮಾಡ್ಬಿಡು. ಯಾಕೆ ಸುಮ್ನೆ ಹೇಳಿದೀರಲ್ಲ, ನೀನ್ ಹೇಳಿದಿರಲ್ಲ, ಆಯ್ತು
ನನ್ನ ಹತ್ರ ಯಾವ್ದು ಇದೆ ಇಲ್ವಲ್ಲ, ನಾವ್ ಆತರ.
ಅಣ್ಣ, ಬಸ್ ಸ್ಟ್ಯಾಂಡ್ ನೋಡಿದ್ಯಲ್ಲ ಇಲ್ಲಿ?
ಚೆನ್ನಾಗಿದೆ ಹೇಳಿ.
ಬಸ್ ಸ್ಟ್ಯಾಂಡ್,
ಯಾವ್ದು
ಅಲ್ಲ
ಬಸ್ ಸ್ಟ್ಯಾಂಡ್ ಅಲ್ಲಿ,
ಯಾವ ಬಸ್ ಸ್ಟ್ಯಾಂಡ್?
ಗುರು, ಹಿಂಗ್ ಮಾಡಿದ್ರೆ ಹೆಂಗೆ ಎಣ್ಣ ಹೇಳು?
ಬಸ್ ಸ್ಟ್ಯಾಂಡ್, ಆ ಬಸ್ ಸ್ಟ್ಯಾಂಡ್ ಅಲ್ಲಿ ನೀನು ಅವ್ರ
ನಾನು ವ್ಯಾಪಾರನೂ ಇಲ್ಲ ಗುರು ಮಾಡೋದು.
ಅಣ್ಣ ಅಣ್ಣ ದೇವ್ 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 ದೇವ್ರಣ್ಣ ಏನ್ ಹೇಳಿದ್ದಣ್ಣ.
ಅಪ್ಪನ್ ಮೀಟ್ ಆಗಿದ್ ನಾನು ನೋಡ್ದೆ.
ಗುರು. ಇಲ್ಲಿರೋರೆಲ್ಲ ವಿಚಾರಿಸಿ ಫೋಟೋದ ಕಡೆಯಿಂದ ನಾವ್ ಆತರ ಮನುಷ್ಯನೇ ಇಲ್ಲ ಗುರು. ನೀವೇನೋ ಮಿಸ್ ಮಾಡ್ಕೊಂಡ್
ಅಣ್ಣ ಇಲ್ಲ ಅಣ್ಣ,
ಇಲ್ಲ ಅಣ್ಣ, ನೀವ್
ಬಂದಿದ್ದೀರಾ.
ಒಪ್ಕೊಂಬ ರಾತ್ರಿ ನೋಡ್ದೆ ನಾನು.
ತಪ್ಪಣ, ನಂಗೆ ತಲೆ ಬಿಸಿ ಬಂದ್ಬಿಟ್ಟೈತೆ.
ನಮ್ ತಾಯಿ ಇಲ್ಲ ಗುರು, ಈ ಲಕ್ಷ್ಮಿ ಹಣಗೂ ಇಲ್ಲ.
ನೆನ್ನೆಯಿಂದ ಇವ್ನು ನನ್ನ ಕೇಳ್ತಾವ್, ನೀನ್ ಹೇಳಿದ್ದು ನೀನ್ ಹೇಳಿದ್ದು ಅಂತ ನನ್ನ ಹೊಡಿತಾವ್ ಇವನು.
ನಾವ್ ಆತರ ಜನ
ಅಯ್ಯಣ್ಣ ತರ ಒಪ್ಕಂತಾನೆ ಇಲ್ಲ, ತಪ್ಪಾಯ್ತಂತ
ಒಪ್ಕೊಂತ ಇಲ್ಲ, ತಪ್ಪಾಯ್ತು ಅಂದ್ರೆ ಮುಗ್ದೋಯ್ತಲ್ಲ
ಅಣ್ಣ ನಾನ್ ಇಲ್ಲ ಗುರು, ನಾವ್ ಆತರ ಮಾತಾಡಲ್ಲ ಗುರು.
ನೋಡು, ತಪ್ಪಾಯ್ತಂತ ಹೇಳ್ತಿದ್ರೆ
माम ये कौन दूसरा घर को बोल रहे हमें ऐसा बात नहीं आइटिस ना गाला से दुकान
ಈ ತರ ಮಾಡ್ಬಾರ್ದು ನಾವು ನಿಜವಾಗ್ಲು.
ಅಣ್ಣ.
ನಾನು ಏನ್ ಹೇಳ್ತಾ
ಸುಳ್ ಸುಳ್ಳು ಹೇಳ್ಬಾರ್ದು.
ಅಣ್ಣ ಅಣ್ಣ ಅಗಣ ಅಗಣ ಆ ಮರ್ತತ್ ಅಯ್ಯಣ್ಣ ಹೇಳಿದ್ದಣ್ಣ,
ಈಗ ಸಿಗರೇಟ್ ಹೊಡಿತಾನೆ, ಎಣ್ಣೆ ಹೊಡಿತಾನೆ ಎಲ್ಲ ಹೇಳ್ತಿದ್ರು.
ಗುರು, ನಮ್ ತಾಯಿನ ನೀವೆಲ್ಲ ನಮ್
ನೋಡ ಅವ್ರು ಹೇಳ್ತಿದ್ರು.
ಆಯಣ್ಣ ಹೇಳಿದ್ದ. ನಾನ್ ನೋಡ್ದೆ, ಕಣ್ಣಾರ ನೋಡ್ದೆ ಅಣ್ಣ.
ತಮ್ಮಂದಿರ್ ತರ ಇದೆ, ನಾವ್ ಆತರ ಬುದ್ಧಿ ಇಲ್ಲ ಗುರು ನನ್ಗೆ. ನೀವ್ ಯಾರ
ಅಣ್ಣ, ನಾನ್ ಕಣ್ಣಾರ ನೋಡ್ದೆ, ನನ್ ಕಣ್ಣಾರ
ಅಣ್ಣ ಹೇಳಿದ್ದೆ ನೀನ್ ಸುಮ್ನೆ ಅಣ್ಣ,
ಏನಣ್ಣ
ನೋಡ್ದೆ ನಾನು.
ನಾನ್ ನೋಡಿದ್ದೀನಿ, ನಾನ್ ನೋಡಿದೀನಿ,
ಮೈ ಕಿಸ್ಕಾ ಪಾಸ್ ಬಾತಿಸ್ ನೈ ಕರ್ತಾನ ಗುರು.
ಮನೆಯಿಂದ ಓಡಿಸ್ಬಿಟ್ಟವ್ರೆ ರಾತ್ರಿನೇ, ಗೊತ್ತಾ ನನ್ಗೆ?
ನಾವ್ ಆತರ ಸಂಘನೇ ಮಾಡಲ್ಲ ಗುರು, ದೇವ್ರನೆಗು.
ಮನೇಲಿ ಬರ್ಸಿಲ್ಲ ನಮ್ಗೆ, ಮನೆಯಿಂದ ಆಚೆ ಹಾಕಿದ್ದಾರೆ,
ನೀನೇ ಹೇಳಿದ್ದು,
ಏನಣ್ಣ ನಾವು ಎಲ್ಲಿ ಬಿಡಿ
ನಮ್
ನೀನೇ ಹೇಳಿದ್ದು.
ಅಣ್ಣ, ಏನೋ ತಪ್ಪಾಯ್ತು ಹೇಳಿ ಬಿಡಿ ಅಣ್ಣ ಪಾಪ.
ತಾಯಣೆಗೂ ನಾವ್ ಆತರ ಎಲ್ಲ ಇಲ್ಲ ಗುರು,
ಮನೆಯಿಂದ ಆಚೆ ಹಾಕಿದ್ದಾರೆ ನಮ್ಮನ್ನ,
ಹೇಳಿದ್ದೀರ ತಾನೇ?
ಏನಿಲ್ಲ ಗುರು.
ಸರಿ, ನಾವೇನು ಮಾಡಲ್ಲ ಹೇಳಿದಾರ ತಾನೆ?
ಬೇಕಾರೆಲ್ಲ ಮಾಡ್ಕೊಳ್ಳಿ ಅಂತ.
माम अल्लाह का कसम से नहीं है माम, फोन कर को मालूम नहीं है आदमी.
ಹೇಳಿದಾರ ಅಂತ ಹೇಳಕ್ಕೆ ಹೇಳಿಲ್ವ ಇವರು?
ಇಲ್ಲ ಫೋನ್ ಮಾಡಿ ಹೇಳ್ಬಿಡ್ಲಿ ನಾವ್ ಅಪ್ಪಗೆ,
ಹಾ,
ಹ್ಮ್, ನಾವ್ ಹೋಗ್ತೀವಿ ಸುಮ್ನೆ, ನಮಗೂ ರಾತ್ರಿಯಿಂದ ನಿದ್ದೆ ಇಲ್ಲ ಅಣ್ಣ.
ಸುಳ್ಳು ಹೇಳಿದಿರಿ ಏನೋ ತಪ್ಪಾಯ್ತು ಅಂತ. ಫೋನ್ ಕರ್ದೈತಿ phone.
Phone number ही नहीं ना मेरे पास, फोन कर को मालूम नहीं कैसा फोन करना माम.
ಈ ತರ ಮಾಡ್ಬಾರ್ದು
ಈ ತರ
ಫೋನ್ ತೆಗಿ ಅಣ್ಣ.
माम अल्लाह का कसम से नहीं
ಮಾಡ್ಬೇಡ ಅಣ್ಣ, ನಮ್ಮನ್ನು ಮನೇಲಿ
ಅಣ್ಣ ರೀಸೆಂಟ್
माम, फोन कर को
ಬರ್ಸಲ್ಲ ಅಣ್ಣ. ನಾವು ಕಾಲೇಜ್ಗೆ
ಆಗಿ ನೀನು ಸಿಕ್ಸ್ ಓ ಕ್ಲಾಕ್
मालूम नहीं, गलत नहीं
ನಿಜವಾಗ್ಲೂ
ಮಾಡಿದ್ದೆ ನೋಡು
ಹೋಗ್ಬೇಕು,
बोल रहे है
ಚೆನ್ನಾಗಿರಲ್ಲ, ನಿಜವಾಗ್ಲೂ ಚೆನ್ನಾಗಿರಲ್ಲ ಈ ತರ ಮಾಡಿದ್ರೆ ನೀವು.
ನಾವು ಕಾಲೇಜ್ಗೆ ಹೋಗೋರು, ಹೋದವರು, ನಮ್ಗೆ ನೀವು ಮನೆಯಿಂದ ಆಚೆ ಹಾಕ್ಬಿಟ್ರೆ ನಮ್ಗೆ ಹೆಂಗ್ ಹೇಳು
गुरु. माम अल्लाह का कसम से फोन कर को मालूम नहीं माम, ये लोग है मेरे को मालूम नहीं है.
ನೀವು ಎತ್ತಣ ಈ ತರ ಮಾಡಿದ್ರೆ ನಮ್ಗೆ
ಅಣ್ಣ.
ಅಣ್ಣ.
ರುದ್ರಾಕ್ಷಿ ಎಲ್ಲಿಂದ?
ಅಣ್ಣ
हाँ
ರುದ್ರಾಕ್ಷಿ
ಮತ್ ದೇವ್ರಣ್ಣ ಅಣ್ಣ,
ದೇವಸ್ಥಾನ
ನೋಡು ಅವ್ನ್ ಎಷ್ಟು ಹೇಳ್ತಿದ ನೋಡು
ರಾತ್ರಿ ಹೇಳಿದ್ರಣ್ಣ, ನಾನ್ ನೋಡ್ದೆ ಅಣ್ಣ, ನನ್ ಕಣ್ಣಲ್ಲಿ ನನ್ ಕಣ್ಣಲ್ಲಿ ನೋಡ್ದೆ ನಾನು,
ಮಾಡಿದ್ಯಾ?
ನೋಡು, ಇದ್ರಕ್ಕಿಂತ ಬೇಕಾ
ಕಣ್ಣಲ್ಲಿ
ನಾನೇ ಯಾವ ಹ್ಯಾಬಿಟ್ ಇಲ್ಲ ನನ್ಗೆ, ನಾನೇ ಯಾಕೆ ಹೇಳ್ತೀನಿ.
ಇದೇ ಇದೇ ಕಲ್ಲಂಗಡಿನೇ ಅಣ್ಣ, ನೆನ್ನೆ ಇದೇ ತಾನೇ ಇದ್ದಿದ್ ಕಲ್ಲಂಗಡಿ,
ಇದೇ ತರ ನಮ್ಮ ಅಪ್ಪನ ಇದೇ ತರ ಉಪ್ಪುಗಾಲ್
ಏ ಬೇಕಾದ್ರೆ
ಇದೇ ಇದೇ ಎತ್ಕೊಂಡ್ ಬಂದಿದ್ದು.
ಕಲ್ಲಂಗಡಿನೇ ತಗೊಂಬಂದಿದ್
ಅದು ಏ ರಾತ್ರಿ ಫೋಟೋ ಹಿಡ್ಕೊಂಡ್ ನೋಡ್ದೆ ನಾನು
ನೆನೆ ಮಾರಿದ್ರ ನೆನ್ಪಿಕ್ಕೊಳ್ರಿ ಕಲ್ಲಂಗಡಿ.
ನಮ್ ತಾಯಿ ನಾನು ಯಾರಿಗೂ ಆ ತರ ನೀವ್ ಯಾರಂತಾನೆ ಗೊತ್ತ, ನಿಮ್ ಬಗ್ಗೆ ನಾನು ಹೇಳೋದಕ್ಕೆ ಏನಿದೆ, ನೀವ್ ಯಾರಂತಾನೆ ಗೊತ್ತಿಲ್ವಲ್ಲ
ಅಣ್ಣ. ಅಣ್ಣ ಅಣ್ಣ ದೇವ್ರಣ್ಣ ಅಣ್ಣ, ರಾತ್ರಿ ನನ್ ಕಣ್ಣಲ್ಲಿ ನಾನು ನಾನು ನಾನು
ಗುರು. ನೀವ್ ಹಂಗ ಹೇಳ್ಬಿಟ್ರೆ ಹೆಂಗ್ ಗುರು? ನಾವ್ ತಪ್ಪು ಮಾಡ್ದೆ ತಪ್ಪು ಮಾಡ್ದೆ ಅಂತೀವಿ
ಇಲ್ಲ ಇವ್ರು ತಪ್ಪು ಹೇಳ್ತಾ ಇದ್ರ ಅಂದ್ರೆ ಆಣೆ ಮಾಡ್ತಿದ್ರು ದೇವ್ರ ಮೇಲೆ. ಏನ್ ನಾನ್ ಹೇಳೋದು,
ಅಣ್ಣ ಮಾರ್ ದೇವ್ರಣ್ಣ, ಆ ಮರ್ಸತ್ಯಾಗ್ಲು ರಾತ್ರಿ ನಾನು ಕಣ್ಣಲ್ಲಿ
ಬೆಳಗ್ಗೆಯಿಂದ
ಗುರು. ನೀವ್
ನೋಡ್ದೆ,
ಬೇಜಾರಾಗ್ ಹೋಗೈತೆ
ಯಾರಂತ ನೀವ್ ನೋಡ್ರಿ ಆ ತರ ಕುಡುಕರ ತರಾನೇ ಕಾಣಿಸ್ತಾ ಇಲ್ವಲ್ಲ.
ನಾನು ನೋಡ್ದೆ.
ನೋಡೋಣ ಅವ್ನ್ ಪಾಪ ಅವನು. ಏನೇನು ನಾ ನೀನ್ ಮಾಡ್ತಾ ಇರೋದ್ ಸರಿನಾ?
ಏನ್ ಏನ್ ಹೇಳಿದ್ದು
ಸರಿನಾ ನೀನ್ ಮಾಡ್ತಾ ಇರೋದು? ಅಲ್ಲ ನಮ್ಮ ಅಪ್ಪನಿಗೆ ಏನೇನ್ ಹೇಳಿರೋದ್ ನೀನು?
ಯಾವ್ಯಾವ್ರ ನಾನು ಯಾರಪ್ಪ?
ನಮ್
ಯಾವ್ಯಾವ್ರ ನಾನು ಯಾರಪ್ಪ?
ನಮ್ಮ ಅಪ್ಪನ ಒಂದ್ ಬೀಡಿ ಕುಡಿತಾನೆ, ಸಿಗರೇಟ್ ಕುಡಿತಾನೆ, ಎಣ್ಣೆ ಕುಡಿತಾನೆ ಅಂತ ಹೇಳಿದ್ಯಂತೆ.
ಯಾವ ನಿಮ್ದು?
ರಾತ್ರಿಯಿಂದ ಮನೇಲಿ ಗಲಾಟೆಗಳು.
ನಿಮ್ದು ಯಾವೂರು?
ಅಲ್ಲ ನಮ್ ಚಿಂತಾಮಣಿನೇ ಅಲ್ಲ, ಏ ಕರೆಕ್ಟಾಗಿ ಹೇಳಿಯಣ್ಣ.
ನಮ್ದು ಯಾವೂರು? ಏ
ಏನ್ ಹೇಳಿದ್ದು ಆಗಣ ಅಣ್ಣ ಅಣ್ಣ ಆಗಣ ಆ ಮರ್ಸ ದೇವ್ರಣ್ಣ ನಾನು
ಅಲ್ಲ ಅದಣ ಕಡ್ಲೆಕಾಯಿ ಹೇಳ್ತೀವಿ ತಗೊಂಡ್ ಹೋಗ್ತಾರೆ ಅಂತ ಹೇಳೋ, ಕಡ್ಲೆಕಾಯಿ ತಗೊಂಡ್ ಬಂದಿದ್ರು ರಾತ್ರಿ, ಅವಾಗೆ ನಂಗೆ ಡೌಟ್ ಬಂತು.
ನಮ್ಮಲ್ಲೇ ಕಲ್ಲೆಕಾಯಿ ಇದೆ, ನಾನು ತಿಂತಾ ಇದ್ದೀನಿ.
ಹಾ ಏ ಎಣ್ಣೆನ ಪಕ್ಕ
ಏನ್ ಜೊತೆ ಇವ್ರ ಜೊತೆ ಇದ್ನಿಲ್ಲ,
ಏ ಬರ, ನಮ್ಮ ನಮ್ಮೂರು ಇರಲ್ಲ.
ಅಳೋ, ಈ ತರ ಮಾಡಿದ್ರೆ ಎಲ್ಲಿ ಜೀವನ ಹಾಳಾಗೋಗ್ತಾವ ಅಣ್ಣ.
ನಮ್ದು ಯಾವೂರು? ನಮ್ದು ಯಾವೂರು?
ನನ್ಗೆ ಗೊತ್ತಿಲ್ಲ.
ನಮ್ದು ಯಾವೂರು?
ಅಲ್ಲ ಯಾವ್ರೇ ಆಗ್ಲಿ ನೀವ್
ನಾನು ನೋಡ್ದೆ,
ನಾನು ತಿಂತಾನಲ್ಲ ಫ್ರೈ.
ಯಾಕೆ ಈ ತರ ಹೇಳ್ಬೇಕು?
ನಾನು ನೋಡ್ದೆ ಏನ್
ಬಾಣ ನನ್ಗೆ ಈ ತರ ಎಲ್ಲ
ಏ ನಿಮ್ಮ ಅಪ್ಪ ಏ ನಮ್ಮ ನಮ್ಮೂರು ಬಂದು.
ಹಂಗಲ್ಲ ಅಣ್ಣ, ಈ ತರ ಹೇಳ್ತಾರ?
ನಮ್ಮ ನಮ್ಮ ಮನೆಗ್ ಬರ್ಸಲ್ಲ ನಮ್ಮನ್ನ ಇವತ್ತು ರಾತ್ರಿ ಆಚೆ ಹಾಕೋರೆ, ಮನೆಯಿಂದ ಆಚೆ.
ಮನೆಯಿಂದ ರಾತ್ರಿ ಮನೆಯಿಂದ ಆಚೆ ಹಾಕೋರು. ಹಾ ಎತ್ತಣ
ಏ ಸ್ವಾಮಿ, ನಾನು ಇವಾಗ ಬರ್ತಾ ಇದ್ದೀನಿ.
ಅಲ್ಲ ರಾತ್ರಿಯಿಂದ ಮನೆ ಆಚೆ ಹಾಕೋರೆ.
ಅಲ್ಲಣ್ಣ, ಏ ಏನಣ್ಣ ಪಕ್ಕ?
ಏ ಬರ.
ಆಗ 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 ಅಲ್ಲೋಡು, ಆ ದೇವ್ರ ಅದೇ ಈತ್ನೆ ಹೇಳಿ, ಈ ಅಣ್ಣ
ಏ ಸ್ವಾಮಿ, ನಾನು ನಾನು ಇವರಲ್ಲ.
ಅಲ್ಲಣ್ಣ ಇವ್ರಲ್ಲ,
ಹೇಳಿದ್ದು,
ಹಾಂ, ನಮ್ದು ಯಾವೂರು?
ನೀವ್ ಈ ತರ
ಇವಾಗ
ಈ ಅಣ್ಣ ಹೇಳಿದ್ದು,
ಹೇಳ್ಬೋದಾ?
ಬರ್ತಾ ಇದ್ದೀನಿ ನಾನು.
ಈ ತರ ಹೇಳ್ಬೋದಾ ನೀವು?
ಸ್ವಾಮಿ, ನಾನಲ್ಲ ದೇವ್ರೆ.
ಈ ತರ ಹೇಳ್ಬಾರ್ದು ನೀವು ನಿಜವಾಗ್ಲು.
ಈ ಅಣ್ಣ ಹೇಳಿದ್ದು, ನೀಗ ಆಗ ಈ ಅಣ್ಣ ಹೇಳಿದ್ದು,
ರಾತ್ರಿಯಿಂದ ನಿದ್ದೆ ಇಲ್ಲ ನೀವು,
ಅಯ್ಯೋ, ಯಾವ
ಈ ಅಣ್ಣ ಹೇಳಿದ್ದು.
ರಾತ್ರಿಯಿಂದ.
ಅಯ್ಯೋ
ನಿದ್ದೆ ಇಲ್ಲ, ನೀವೇನ ಅನ್ಕೊಳ್ರೆ. ಈ ತರ ಮಾಡ್ಬಾರ್ದು ನಾವು.
ಅಲ್ಲ, ಈ ತರ ನಮ್ಗೆಲ್ಲ ಬೇಜಾರಿಕ್ ಬೇಡ.
ಈ ತರ ಹಿಂಸೆ ಕೊಟ್ರೆ ಹೆಂಗೆ ನೀವು?
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ?
ಅಣ್ಣ ಏನ್ ಅಣ್ಣ ನೀವು ಅಣ್ಣ ನೋಡಿ ಏನ್ ಮಾಡಿದ್ರ ನೋಡಿ, ಅವ್ರ ಅಪ್ಪನಿಗೆ ಏನೇನು ಹೇಳಿದಿರಂತೆ, ಡ್ರಿಂಕ್ ಮಾಡ್ತಾನೆ, ಸಿಗರೇಟ್ ಕುಡಿತಾನೆ, ಗಾಂಜಾ ಕುಡಿತಾನೆ
ಏನು
ರಾತ್ರಿಯಿಂದ ನಿದ್ದೆ ಇಲ್ಲ ಅಣ್ಣ.
ಅಂತ.
ಯಾರು
ನೀವು ಮಾಡೋ ಸರಿನಾ?
ಯಾರು ಹೇಳಿದ್ದಾರೆ?
ನೋ ನೀವ್ ಹೇಳಿರೋದು ಅವ್ರ ಅಪ್ಪಗೆ ಹೇಳಿದ್ರಂತೆ.
ನಮ್ಮ ಮನೇಲಿ ನೀನೇ ಹೇಳಿದಣ.
ಏ ಏನಣ್ಣ ಪಕ್ಕ ಸ್ಟೇಡಿಯಂ ಹತ್ರ ಕುತ್ಕೊಂಡು ಹೇಳಿದ್ರಂತೆ ಅವ್ರ ಅಪ್ಪಗೆ ಎಣ್ಣೆ ಹೊಡಿತಾನೆ, ಡ್ರಿಂಕ್ಸ್ ಮಾಡ್ತಾನೆ ನೋಡಿ.
ಅಣ್ಣ
ಅವ್ರ ಅಪ್ಪ ನುಣ್ಣಗೆ ಹೊಡೆದು ಅವ್ನು ಕಳ್ಸಿದಾನೆ.
ನೀನೇ ಹೊಡ್ಸ್ಬಿಟ್ಟು ನೀನೇ ಹೇಳ್ತೀಯಲ್ಲ ಅಣ್ಣ.
ಯಾವಾಗ ಹೇಳಿರೋದು?
ನೆನ್ನೆ ಅಣ್ಣ, ನೆನ್ನೆ ಸಾಯಂಕಾಲ ಅಣ್ಣ.
ಅಲ್ಲಣ್ಣ
ನಿನ್ನೆ ನಾನು ಬಂದೇ ಇಲ್ಲ ಸ್ವಾಮಿ.
ಅಪ್ಪ ನೆನ್ನೆ ಸಾಯಂಕಾಲ ಹೇಳಿರೋದು ನೀನು, ನೀನೇ ಹೇಳಿರೋದು.
ಯಾರು?
ನಿದ್ದೆ ಇಲ್ಲಣ್ಣ ರಾತ್ರಿಯಿಂದ. ಅವ್ನ್ ಪಾಪ ಫೋನ್
ಮಗ ಇವ್ರೇ ತಾನೆ, ಇವ್ರೇ ತಾನೆ, ಇವ್ರೇ ನೋಡಿ.
ನೀವು ಫೋನ್ ಮಾಡಿ.
ಫೋನ್ ಅಲ್ಲಣ್ಣ, ಈ ತರ ಮಾಡಿದ್ರೆ ಹೆಂಗಣ್ಣ?
ಫೋನು ಏ ನಾವು ಸ್ಟೇಡಿಯಂಗೆ ಬಂದಿಲ್ಲ ಸ್ವಾಮಿ.
ನೋಡ ಅವ್ನ್ ನುಣ್ಣಗೆ ಹೊಡೆದಿದ್ದಾರೆ,
ಅಣ್ಣ ಬಣ ನಂಗ ಮಾತಾಡೋಣ, ನಮ್ಗೇನ್ ಆಗ್ತಾ ಇಲ್ಲ.
ಮನೆಯಿಂದ ಆಚೆಗೆ ಹಾಕ್ಬಿಟ್ಟವ್ರಣ್ಣ.
ಏನ್ ಅಣ್ಣ ಹೊಡೆಯೋದು
ನಾವು ಸ್ಟೇಡಿಯಂಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ರೆ ಯಾರು ನೋಡಿ ಯಾರು ಅನ್ಕೊಂತ ಇದ್ದೀರಾ?
ಏ ಇವ್ರೇನ ಪಕ್ಕ ನೋಡೋಣ ಎತ್ತಣ, ಈ ತರ ಮಾಡ್ಬೋದ ನೀವು?
ಬಂದಿಲ್ಲ ನಾನು, ಚಿಂತಾಮಣಿಯಲ್ಲೇ ಇರಲ್ಲ.
ನೋಡ ಒಂದ್ ಮನೆಗೆ ಹೊಡ್
ಹಾ,
ಈ ತರ ಮಾಡ್ಬಾರ್ದಣ್ಣ ನಿಜವಾಗ್ಲು.
ಸಿಗರೇಟನ ಹೊಡಿತೀನಿ, ಎಣ್ಣೆನ ಹೊಡಿತೀನಿ, ಯಾಕಣ್ಣ ಹೇಳ್ತೀರಾ ಮನೇಲಿ?
ಹಾ
ನಾನು ಏನ್ ತಪ್ಪು ಮಾಡಿದ್ದೀನಿ?
ನಿಮ್ ಇಷ್ಟ, ನೀವ್ ಏನಾದ್ರೂ ಕುಡ್ಕೊಳ್ಳಿ, ನಾವು ಬಂದಿಲ್ಲ ಅಂತ ಹೇಳ್ತಾ ಇಲ್ವಾ?
ನಾನು ಏನ್ ತಪ್ಪು ಮಾಡಿದ್ದೀನ? ನೀವೇ ನೀನೇ ಅಂತ ಹೇಳಿರೋದು. ನಮ್ಮ ಹುಡ್ಗ ನೋಡವ್ರೆ.
ಎತ್ತಾ ಇಲ್ಲ ಫೋನು.
ಬಂದಿಲ್ಲ ಸ್ವಾಮಿ.
ನಮ್
ನೋ ಇವಾಗ ಫೋನ್ ಮಾಡಿ ನೀವ್ ಹೇಳ್ಬಿಡಿ ಅಣ್ಣ, ಫೋನ್ ಮಾಡಿ.
ನೀವ್ ಯಾರು ನೋಡ್ಕೊಂಡು ಯಾರು ಹೇಳ್ತಾ ಯಾರು ಅನ್ಕೊಂತ ಇದ್ದೀರಾ? ಎಲ್ಲೇ
ನೀವ್ ಹೇಳಿಲ್ವಾ?
ಸ್ಟೇಡಿಯಂ ಬಂದಿಲ್ಲ.
ನೋ ಏನಣ್ಣ ನೀವ್ ಇವಾಗ ಅವನ್ ಏನಣ್ಣ ಮಾಡೋದು?
ನಾವು ನಾನ್ ನೋಡಿದೀನಿ ಅಣ್ಣ ಪಕ್ಕದಲ್ಲಿ. ಹೋಗುವಾಗ ಗಾಡಿಗೆ ಬರ್ತಾರೆ, ಮಾತಾಡೋಣ.
ಅಲ್ಲಣ್ಣ ಇರೋಣ,
ನಮ್ಮ ಅಂಗಡಿ ಹತ್ರ ಬನ್ನಿ ಅಣ್ಣ, ನಮ್ಮ ಅಂಗಡಿ ಹತ್ರ ಬನ್ನಿ ಅಣ್ಣ.
ಇಲ್ಲ ಬೇಡ ಬೇಡ ಬೇಡ, ಬನ್ನಿ.
ನಾವು ಬಂದಿಲ್ಲ ಅಂತ ಹೇಳ್ತಾ ಇಲ್ವಾ?
ಅಂಗಡಿ ಹತ್ರ ಹೇಳಿರೋದು ಪಕ್ಕ ಹೆಣ್ಣು.
ಇಲ್ಲ ಇಲ್ಲ, ನೀವೇ ಅಂತ ಹೇಳಿರೋದು ಮಗ.
ಏ ಹೆಣ್ಣು ಪಕ್ಕ ಅಂಗಡಿ ಹತ್ರ ಹೇಳಿರೋದು
ಇವತ್ತು ಹೊಡಿತಾರೆ ಮಗ. ಮನೆಗೆ ಹೋದ್ರೆ ಇವ್ರು ಏನೋ ಹೇಳ್ಬಿಟ್ಟು ಹಿಂಗ್ ಹೋಗ್ಬಿಟ್ರೆ ಹೆಂಗ?
ಅಣ್ಣ. ಇವತ್ತು ಹೇಳ್ಬೇಡ್ರಣ್ಣ ನೀವು.
ಸ್ಟೇಡಿಯಂ ಬಂದಿಲ್ಲ ಅಂತ ಹೇಳ್ತಾ ಇಲ್ವಾ?
ಏ ಮಗ ಹೇಳಲೇ, ಇವ್ರೇ ಯಾರೋ ನೋಡಲೇ.
ನಾನು ಚಿಂತಾಮಣಿ ಇರಲ್ಲ
ನಿಜ ನಿಜವಾಗ್ಲೂ ನಾನು ನೋಡ್ದೆ ಅಣ್ಣ.
ಅಣ್ಣ ಏನಣ್ಣ?
ಸ್ವಾಮಿ, ಚಿಂತಾಮಣಿಗೆ ನಾನು ಬರಲ್ಲ.
ಅಣ್ಣ
ಅಲ್ಲಣ್ಣ ಚಿಂತಾಮಣಿಗೆ ಬರ್ಬೇಡ್ರಿ.
ಯಾವಾಗ ನೋಡಿರೋದು ನೀವು?
ಅಣ್ಣ ಅಣ್ಣ ನಿನ್ನೆ ಸಂಜೆ ಹೇಳಿದ್ಯಾ ಅಂತ ಅಣ್ಣ.
ಹಾ, ಎಲ್ಲಿ ನೋಡಿ, ಎಷ್ಟೊತ್ತಿಗೆ ನೋಡಿದೀರಾ? ಮೂರು ಗಂಟೆಯಲ್ಲಿ. ಸ್ಟೇಡಿಯಂಗೆ ಬರಲ್ಲ ಸ್ವಾಮಿ ನಾವು.
ನೋ ಎತ್ತಣ ಅಂಗಡಿ ಹತ್ರ ಎಲ್ಲಿ ಇರ್ತೀರ ಹಂಗಾದ್ರೆ?
ಯಾವ ಅಂಗಡಿ ಹತ್ರ?
ನಿಮ್ ಅಂಗಡಿ ಹತ್ರ
ಕಾಲಿಗೆಲ್ಲ
ಎಲ್ಲಿ ನಮ್ಮ ಅಂಗಡಿ?
ನೀವ್ ಹೇಳಿದ್ರಲ್ಲ.
ನೋಡ್ತಾವೆ ಏನಣ್ಣ ಅವು.
ನೀವ್ ಹೇಳಿ ಅಣ್ಣ, ನೀವು ನೋಡಿದ್ದೀರಲ್ಲ.
ಅಲ್ಲಣ್ಣ ಈ ತರ ಈ ತರ ಮಾಡಬಾರ್ದು. ಅಂಗಡಿ ಹತ್ರಕ್ ಬರ್ತಾರೆ ಅಂತ ಹೇಳ್ಬಿಟ್ಟು ಅವರಪ್ಪ ಹೇಳ್ಬಿಟ್ರೆ
ಅಣ್ಣ ರಾತ್ರಿ ಎಲ್ಲ ನಿದ್ದೆ ಇಲ್ಲ ಅಣ್ಣ, ಊಟ ಇಲ್ಲ ಅಣ್ಣ, ಊಟ ಇಲ್ಲ ಅಣ್ಣ.
ಯಾವ ಅಂಗಡಿ ಹತ್ರ ಬರ್ತಾರೆ?
ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ.
ಆಚೆಗೆ ಹಾಕ್ಬಿಟ್ಟವ್ರು ಯಾರು?
ಕಾಲ್ ಮಾಡೋಣ ನಾವು, ನೀನೇ ಕಾಲ್ ಮಾಡೋಣ.
ಕಾಲ್ ಮಾಡೋಣ, ಕಾಲ್ ಮಾಡೋಣ, ಬನ್ನಿ ಅಣ್ಣ.
ಕಾಲ್ ಮಾಡಿ ಹೇಳ್ಬಿಡಿ ಅವ್ರ ಅಪ್ಪಗೆ.
ಹೋಗ್ಬಿಟ್ರೆ ಹೆಂಗಣ್ಣ ನೀವು ಹೇಳೋದು ಹೇಳ್ಬಿಟ್ಟು?
ನೋಡು ನೋ ಕಾಮಿಡಿ ಬಂದಣ, ಕಾಮಿಡಿ ಮಾಡ್ತಾ ಇರೋದು.